ಹಾಯ್ ಸ್ನೇಹಿತರೆ, ಉಚಿತ ಆರ್ಮಿ ತರಬೇತಿಗಾಗಿ ಟ್ರೈನಿಂಗ್ ಸ್ಕೀಮ್ ಕೊಟ್ಟಿದ್ದಾನೆ. ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ನೋಡಿ ಸ್ನೇಹಿತರೆ, ಆನ್ಲೈನ್ ಇದ್ದರೆ ಆಫ್ಲೈನ್ ಇದೆ. Karnataka free army training scheme for O B C candidate ಅಂತ ಕೊಟ್ಟಿದ್ದಾನೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಪ್ರವರ್ಗ one, two A, third A, third B ಮತ್ತು ಅಭ್ಯರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಯ್ಕೆ ಪೂರ್ವ ಸಿದ್ಧತೆ ಬಗ್ಗೆ ವೃತ್ತಿ ಮಾರ್ಗದರ್ಶನ ಹಾಗೂ ತರಬೇತಿಯನ್ನು ಉಚಿತವಾಗಿ ಫ್ರೀ ಆರ್ಮಿ ಟ್ರೈನಿಂಗ್ ಸ್ಕೀಮನ್ನು ನೀಡಲಾಗುವುದು. ಅರ್ಹ ಅಭ್ಯರ್ಥಿಗಳು ಇದರ ಲಾಭವನ್ನು ಪಡೆದುಕೊಳ್ಳಬಹುದು ಅಂತ ಕೊಟ್ಟಿದ್ದಾನೆ. ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ನೋಡಿ. ವಿದ್ಯಾರ್ಹತೆ: ಅರ್ಜಿ ಸಲ್ಲಿಸಲು ಅಭ್ಯರ್ಥಿ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಪ್ರತಿಯೊಂದು ವಿಷಯದಲ್ಲಿ ಕನಿಷ್ಠ ಮೂವತ್ತ್ಮೂರು ಅಂಕಗಳನ್ನು ಪಡೆದಿರಬೇಕು ಮತ್ತು ಸರಾಸರಿ ಶೇಕಡ ನಲವತ್ತೈದು ಪರ್ಸೆಂಟ್ಗಿಂತ ಹೆಚ್ಚಾಗಿರಬೇಕು, ಪಡೆದಿರಬೇಕು. ಗ್ರೇಡಿಂಗ್ ಸಿಸ್ಟಮ್ದಲ್ಲಿ ಮೇಲ್ಕಂಡ ಸಮಾನವನ್ನು ಗ್ರೇಡ್ ಪಡೆದಿರಬೇಕು. ಅಂದರೆ ಗ್ರೇಡ್ದಲ್ಲಿ ಇದ್ದರೂ ನಲ್ ಮೂವತ್ತ್ಮೂರು ಅಂಕ ಮತ್ತು ಸರಾಸರಿ ಶೇಕಡ ಅಂದರೆ ನಲವತ್ತೈದರ ಮೇಲೆ ಇರಬೇಕು. ಅಭ್ಯರ್ಥಿ ಮತ್ತು ಕುಟುಂಬದ ಒಟ್ಟು ಗರಿಷ್ಠ ವಾರ್ಷಿಕ ಆದಾಯ ಮಿತಿಯನ್ನು ಎರಡು ಐವತ್ತು ಲಕ್ಷ, ಅಂದರೆ ಎರಡು ಲಕ್ಷ ಐವತ್ತು ಸಾವಿರಕ್ಕಿಂತ ಕೆಳಗಿರಬೇಕು. ಹಾಗೂ ಕೆಟಗರಿ ಪ್ರವರ್ಗ two A, third A, third ಬಿದವರಿಗೆ ಒಂದು ಲಕ್ಷ ಒಳಗಿರಬೇಕು. ವಯೋಮಿತಿ ನೋಡಿ, ವಯೋಮಿತಿ ಜನ್ಮ ದಿನಾಂಕ ಮತ್ತು ಹತ್ತನೇ ತರಗತಿಯ ಅಂಕಪಟ್ಟಿಯಲ್ಲಿ ಇರುವಂತೆ ಜುಲೈ ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅನ್ವಯಿಸುವಂತೆ ಅಭ್ಯರ್ಥಿಯು ವಯಸ್ಸು ಪರಿಗಣಿಸಲಾಗುವುದು. ಅಭ್ಯರ್ಥಿಯ ಹತ್ತನೇ ಜುಲೈ ಎರಡು ಸಾವಿರದ ನಾಲ್ಕರಿಂದ ಹತ್ತು ಜುಲೈ ಎರಡು ಸಾವಿರದ ಏಳರ ಒಳಗೆ ನಡುವಿನಲ್ಲಿ ಅವಧಿಯಲ್ಲಿ ಜನಿಸಿರಬೇಕು ಅಂತ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. ಇದು ತರಬೇತಿಯ ಸ್ಥಳಗಳು, ತರಬೇತಿ ನೀಡುವ ಸ್ಥಳಗಳು ನೋಡಿ. ತರಬೇತಿಯನ್ನು ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಮಾತ್ರ ನೀಡಲಾಗುವುದು. ಅಭ್ಯರ್ಥಿಗಳು ಸದರಿಯ ಮೂರು ಜಿಲ್ಲೆಗಳಲ್ಲಿ ಯಾವುದಾದರೂ ಒಂದು ಜಿಲ್ಲೆಯನ್ನು ತರಬೇತಿಗಾಗಿ ಆಯ್ಕೆ ಮಾಡಿಕೊಳ್ಳಬೇಕು. ಸದರಿ ಜಿಲ್ಲೆಯ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ಹೋಗಿ ಅರ್ಜಿಯನ್ನು ಖುದ್ದಾಗಿ ಅಥವಾ ನೋಂದಣಿತ ಅಂಚೆ ಮೂಲಕ ಸಲ್ಲಿಸಬಹುದು. ಸಹಾಯವಾಣಿ ಸಂಖ್ಯೆ ನೋಡಿ, ಬೆಳಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ ಸಾರ್ವಜನಿಕ ರಜಾ ದಿನಗಳನ್ನು ಹೊರತುಪಡಿಸಿ. ದಕ್ಷಿಣ ಕನ್ನಡ ಜಿಲ್ಲೆ ಸಂಖ್ಯೆ, ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ ಮತ್ತು ಉಡುಪಿ ಜಿಲ್ಲೆ ಸಂಖ್ಯೆ, ಉತ್ತರ ಕನ್ನಡ ಜಿಲ್ಲೆ ಸಂಖ್ಯೆ. ಈ ಸಂಖ್ಯೆಯನ್ನು ನೀವು ಕಾಲ್ ಮಾಡಿ ಕೇಳಬಹುದು ಮತ್ತು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ನೋಡಿ ಯಾವ ಥರ ಇರುತ್ತೆ ಅಂತ. ಪ್ರಮುಖ ದಿನಾಂಕ, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ನೋಡಿ, ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಕೊಟ್ಟಿದ್ದಾನೆ. ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ನೀವು ಅರ್ಜಿಯನ್ನು ಕೊಡಬೇಕಾಗುತ್ತೆ. ಫ್ರೀ ಆರ್ಮಿ ಕೋಚಿಂಗ್ ಪ್ರಮುಖ ಲಿಂಕ್ಗಳು ನೋಡಿ ಇಲ್ಲಿ ಕೊಟ್ಟಿದ್ದಾನೆ. ಅಧಿಕೃತ website B C W dot Karnataka dot government dot ಅಂತ ಕೊಟ್ಟಿದ್ದಾನೆ. ಈ ಲಿಂಕ್ ಮೂಲಕ ನೀವು ಅಪ್ಲಿಕೇಶನ್ ಹತ್ತು ತುಂಬಿ ಕೊಡ್ಬೋದು ಅಂಚೆ ಇಲಾಖೆ ಮೂಲಕ, ಅಥವಾ ನೀವು ಈ ಕಾಲ್ ಮಾಡಿ ಕೇಳು ಕೇಳ್ಬೋದು. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಅಪ್ಲೈ ಪೋಸ್ಟ್ ಮಾಡ್ಬೋದು ನೀವು.
ಇದು ಅಪ್ಲಿಕೇಶನ್ ಫಾರ್ಮ್ ಇದೆ ಕರ್ನಾಟಕ ಸರ್ಕಾರದ ಹಿಂದುಳಿದ ಕಲ್ಯಾಣ ಕರ್ನಾಟಕ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಭಾರತೀಯ ಸೇನೆ ಯೂನಿಫಾರ್ಮ್ ಸೇವೆಗಳಿಗೆ ತರಬೇತಿಗೆ ಅಂತ. ಇಲ್ಲಿ ನೋಡಿ, ಈ ಅರ್ಜಿಗಳು ನೋಡಿ. ಇವರಿಗೆ ಜಿಲ್ಲಾಧಿಕಾರಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಇಲ್ಲಿ ನಿಮ್ಮ ಡಿಸ್ಟಿಕ್ ಹಾಕಬೇಕು. ಡಿಸ್ಟಿಕ್ ಹಾಕಿ ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋನು ಅಂಟಿಸಬೇಕು. ಅಭ್ಯರ್ಥಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಟೆಂತ್ ಮಾರ್ಕ್ಸ್ ಕಾರ್ಡ್ದಾಗ ಇದ್ದಂತೆ ಹೆಸರು ಹಾಕಬೇಕು. ಕಾಯಂ ವಿಳಾಸ, ಅಭ್ಯರ್ಥಿಯ ಸ್ವಂತ ಜಿಲ್ಲೆ ಹಾಕಬೇಕು. ಜನ್ಮ ದಿನಾಂಕ ಟೆಂತ್ ಮಾರ್ಕ್ಸ್ ಕಾರ್ಡ್ದಲ್ಲಿ ಇದ್ದಂತೆ ಜನ್ಮ ದಿನಾಂಕ ಹಾಕಬೇಕು. ಮತ್ತು ಪ್ರವರ್ಗ ಜಾತಿ, ಯಾವ ಜಾತಿಗೆ ಸೇರಿರ್ತೀರಿ ಆ ಜಾತಿಯನ್ನು ಹಾಕಬೇಕು. ಮತ್ತು ಕಾಸ್ಟನ್ನು ಇದಕ್ಕೆ ಹಚ್ಚಿರಬೇಕು. ಕುಟುಂಬದ ವಾರ್ಷಿಕ ಆದಾಯ ಇನ್ಕಮ್ನು ಹಚ್ಚಬೇಕು. ಅಭ್ಯರ್ಥಿಯ ಆಧಾರ ಸಂಖ್ಯೆಯನ್ನು ಹಚ್ಚಬೇಕು. ಅಭ್ಯರ್ಥಿ ಹತ್ತನೇ ತರಗತಿ ಉತ್ತೀರ್ಣ ಆಗಿದ್ದಲ್ಲಿ ಪ್ರತಿ ವಿಷಯದಲ್ಲಿ ಎಷ್ಟು ಅಂಕಗಳು ತೊಗೊಂಡಿದ್ದಾರೆ ಅಂಕಪಟ್ಟಿಯನ್ನು ಹಚ್ಚಬೇಕು. ಉತ್ತೀರ್ಣ ಆಗಿರುವ ಆಗಿದ್ದೀರಾ ಇಲ್ಲೋ ಅಂತ ಎಸ್ ಅಂತ ಹೇಳಬೇಕು. ಇಲ್ಲಿ ಹಾಕಿರಬೇಕು. ಅಭ್ಯರ್ಥಿ ತರಬೇತಿಗಾಗಿ ಈ ಕೆಳಕಂಡ ಯಾವುದಾದರೂ ಒಂದು ಜಿಲ್ಲೆಯನ್ನು ಮಾತ್ರ ಕಡ್ಡಾಯವಾಗಿ ಆಯ್ಕೆ ಮಾಡಿಕೊಳ್ಳಬೇಕು. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ. ಇಚ್ಛಿಸುವ ಇಲ್ಲಿ ಜಿಲ್ಲೆ ಸಂಖ್ಯೆ, ಜಿಲ್ಲೆ ಹೆಸರು ಹಾಕಬೇಕು, ಇಲ್ಲಿ ಭರ್ತಿ ಮಾಡಬೇಕು. ಮತ್ತು ದೈಹಿಕ ಸದೃಢ, ಎತ್ತರ ಕನಿಷ್ಠ ಒನ್ ಸಿಕ್ಸ್ಟಿ ಸಿಕ್ಸ್ ಮೀಟ್ರ್ ಇರಬೇಕು. ತೂಕ ಐವತ್ತು ಕೆ ಜಿ ಇರಬೇಕು. ಎದೆ ಸುತ್ತಳತೆ ಎಪ್ಪತ್ತೇಳು ಸೆಂಟಿಮೀಟ್ರ್ ಇರಬೇಕು. ಹಿಗ್ಗುವಿಕೆ ಐದು ಪ್ಲಸ್ ಆಗಿರಬೇಕು. ಇಲ್ಲಿ ತಂದೆ ತಾಯಿ ಪೋಷಕರ ರುಜು ಅಂದರೆ ಸಿಗ್ನೇಚರ್ ಇರಬೇಕು. ಮತ್ತು ಅಭ್ಯರ್ಥಿ ಸಹಿ ಮತ್ತು ಹೆಸರು ಬರೆದಿರಬೇಕು. ಸ್ಥಳ ನೋಡಿ, ವಿಶೇಷ ಸೂಚನೆ: ತರಬೇತಿ ಕುರಿತಾದ ಹೆಚ್ಚಿನ ಮಾಹಿತಿಯನ್ನು ಇಲಾಖೆ ವೆಬ್ಸೈಟ್ ಮೂಲಕ ಪ್ರಕಟಿಸುವುದು. ಅಭ್ಯರ್ಥಿಗಳು ಈ ಮಾಹಿತಿಯನ್ನು ಕಡ್ಡಾಯವಾಗಿ ಓದಿ ತಿಳ್ಕೊಂಡು ನಂತರವಷ್ಟೇ ಅರ್ಜಿಗಳನ್ನು ಉಡುಪಿ ಜಿಲ್ಲೆ ಅಥವಾ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಮಾತ್ರ ಸಲ್ಲಿಸುವುದು ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಇಂಟ್ರೆಸ್ಟೆಡ್ ಇದ್ದಿತ್ತಂದರೆ ಈ ಅಪ್ಲಿಕೇಶನ್ ಫಾರ್ಮನ್ನು ಫಿಲಪ್ ಮಾಡಿ ಕೊರಿಯರ್ ಮೂಲಕ ಅಥವಾ ಅರ್ಜಿ ಅಂಚೆ ಇಲಾಖೆ ಮೂಲಕ ನೀವು ಪೋಸ್ಟ್ ಮಾಡ್ಬೋದು. ಧನ್ಯವಾದಗಳು ಸ್ನೇಹಿತರೆ.